ಮೋದಿ ಸರ್ ಎಕ್ಸ್ಪ್ಲೇನ್ ಆದ್ಮೇಲೆ ಮನ್ ಕಿ ಬಾತ್ ಅಲ್ಲಿ ಏನ್ ಹೇಳಿದ್ರಲ್ಲ, ಸೊ ಅವಾಗ್ಲಿಂದ ಎನ್ಕ್ವೈರೀಸ್ ಜಾಸ್ತಿ ಆಗ್ಬಿಟ್ಟಿದೆ.
ಕರ್ನಾಟಕದಲ್ಲೇ ನಂಬರ್ ಒನ್ ರೊಟ್ಟಿ ಮಷಿನ್ ಕಂಪ್ನಿ ಅಂತಂದ್ರೆ ನಂದಿ ಫುಡ್ ಮಷಿನ್ ಕಂಪ್ನಿ ಅಂತ. ಮೊಬೈಲ್ ಬೆಲೆಗೆ ನಮ್ಮಲ್ಲಿ ರೊಟ್ಟಿ ಮಷಿನ್ ಸಿಗ್ತಾ ಇದಾವೆ. ರಾಗಿ ರೊಟ್ಟಿ ಮಾಡ್ಬೋದು, ಬಿಜೋಳ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಎಲ್ಲಾ ತರ ನೀವು ಪಾಪಡ್ ಸೆಟ್ ಮಾಡ್ಕೋಬಹುದು.
Okay okay
depend day ಮೇಲೆ ಡಿಪೆಂಡ್ ಇರುತ್ತೆ, ಎಲ್ಲಾ ತರ ಮಾಡ್ಕೋಬಹುದು. ಬೀದರು, ಈ ಕಡೆ ಯಾದಗಿರಿ, ಈ ಕಡೆ ರಾಯಚೂರು ಎಲ್ಲಕ್ಕೂ ಒಂದು ಸೆಂಟರ್ ಪಾಯಿಂಟ್ ಆಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟು ನಾವು ಕಲಬುರಗಿಯಲ್ಲೇ ಇನ್ಸ್ಟಾಲೇಷನ್ ಶೋರೂಮ್ ಅನ್ನು ಓಪನ್ ಮಾಡಿದ್ದೀವಿ. ಇದು ಇದು ಗಂಟೆಗೆ ಐದ್ನೂರಿಂದ ಆರ್ನೂರು ಬರುತ್ತೆ, ಅದು ಆರ್ನೂರಿಂದ ಎಂಟ್ನೂರು ಬರುತ್ತೆ, ಅದು ಹನ್ನೆರಡು ನೂರು ಬರುತ್ತೆ.
okay
ದಿವ್ಸಕ್ಕೆ ಏನಿಲ್ಲ ಅಂತಂದ್ರು ನಾಲ್ಕರಿಂದ ಐದು ಸಾವಿರ ರೂಪಾಯಿ ದುಡ್ತಾ ಇದಾರೆ ಇವಾಗ. ಇದೆಲ್ಲ ಫುಡ್ ಗ್ರೇಡ್ ಸ್ಟೀಲೇ ಇದು.
ಓಕೆ
ಇದಕ್ಕೆ ಆಲ್ಮೋಸ್ಟ್ ನಾವು ಜಿ ಎಸ್ ಎಲ್ ಹಾಕೋದು. ಜಿ ಎಸ್ L Jindal steel ಕೇಳಿರ್ಬೋದು ನೀವು.
okay ಹೌದು,
ಇದೆಲ್ಲ Jindal steel
quality material use ಮಾಡ್ತೀರಲ್ಲ.
ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡೋದು
ಸಬ್ಸಿಡಿ ಇದ್ರೆ ಅನುಕೂಲ ಅಂತ ಹೇಳ್ತಾರೆ. ಏನಾದ್ರು ಸಬ್ಸಿಡಿ ಇದೆಯಾ ಸರ್ ಇದಕ್ಕೆ?
ಸರ್. ಇದೆಯಲ್ಲ ಸರ್, ಈ ಮಷಿನ್ ಮೇಲೆ ನಾವು ಮೂವತ್ತೈದು ಪರ್ಸೆಂಟ್ ಕೊಡ್ತೀವಿ ಅವ್ರಿಗೆ, ಮೂವತ್ತೈದು ಪರ್ಸೆಂಟ್ ಕೊಡ್ತೀವಿ. ಡಿ ಆರ್ ಪಿ ಮುಖಾಂತರ ನಿಮ್ಗೆ ಅವ್ರ ನಂಬರ್ ಕೊಡ್ಸ್ಬಿಟ್ಟು ನಿಮ್ಗೆ ಲೋನ್ ಆಗೋ ತರ ನಿಮ್ಗೆ ಸಪೋರ್ಟ್ ಮಾಡ್ಕೊಡ್ತೀವಿ ಸರ್.
ಸಪೋರ್ಟ್ ಮೂವತ್ತು ಕೆಲಸ ಮಷಿನ್ ಇದೆ ನಿಮ್ಮ ಹತ್ರ?
ಇದೆಯಲ್ಲ ಸರ್, ಇದೆ. ಇದು ಐದು ಕೆಜಿ ಸಿಗುತ್ತೆ ನಿಮ್ಮ ಹತ್ರ, ಇದು ಹತ್ತು ಕೆಜಿನೂ ಸಿಗುತ್ತೆ, ಏಳು ಕೆಜಿದು ಒಂದಿದೆ.
ಹಾ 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 ಓಕೆ,
ಈ ತರ ನೀವು ಹಿಟ್ಟು ಇದರಲ್ಲಿ ಕಲ್ಸ್ಕೊಂಡ್ಬಿಟ್ಟು ಕಲಿಸಿ
ಇದೆಲ್ಲ ಕಲ್ಸ್ಕೋಬೇಕು. ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ನಂದಿ ಫುಡ್ ಮಷಿನ್ ಕರ್ನಾಟಕದ ಒಂದು ನಂಬರ್ ಒನ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಸತತವಾಗಿ ನಾಲ್ಕು ವರ್ಷದಿಂದ ವಿಡಿಯೋ ಶೂಟಿಂಗ್ ಮಾಡ್ತಾ ಇದೀನಿ ಅವ್ರ ಹತ್ರ ನಾನು. ಸೊ ಮೊದಲೆಲ್ಲ ಹುಬ್ಳಿಯಲ್ಲೇ ಇತ್ತು ಅವ್ರದ್ದು ಬ್ರಾಂಚ್, ಮೇನ್ ಬ್ರಾಂಚ್. ಈಗ ನಮ್ಮ ಗುಲ್ಬರ್ಗ ಅಂದ್ರೆ ಕಲಬುರಗಿಯಲ್ಲಿ ಏನಂತಂದ್ರೆ ಈ ಜೋಳದ ರೊಟ್ಟಿ ಮಷಿನ್ಗಳ ಇಲ್ಲಿಂದಾನೇ ಸೇಲ್ ಮಾಡ್ತಾ ಇದಾರೆ. ಅಂದ್ರೆ ಯಾದಗಿರಿ ಆಗಿರ್ಬೋದು, ಗುಲ್ಬರ್ಗ, ರಾಯಚೂರ್, ಬೀದರ್, ಹುಮ್ನಾಬಾದ್ ಕಂಪ್ಲೀಟ್ ಆಗಿ ಈ ಕಡೆ ಕವರ್ ಆಗ್ಲಿ. ಸೊ ನೋಡಿ ನಿಮ್ಗೆ ಕಾಣ್ತಿದೆ ರೊಟ್ಟಿ ಅಂತಂದ್ರೆ ಕಲಬುರಗಿಗೆ ಫೇಮಸ್ ಎಲ್ಲಾ ಕಡೆ ಇಲ್ಲಿ ನಾರ್ತ್ ಸೈಡ್ಗೆ. ಸೊ ಹಂಗಾಗಿ ಇಲ್ಲಿ ಇಲ್ಲೇ ಬ್ರಾಂಚ್ ಮಾಡಿದ್ರೆ ಇಲ್ಲಿರುವಂತ ಜನರಿಗೆ ಸರ್ವಿಸ್ ಕೊಡಕ್ಕಾಗ್ಲಿ ಅನುಕೂಲ ಆಗುತ್ತೆ. ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಪ್ರತಿಯೊಂದನ್ನು ಅನುಕೂಲ ಆಗುತ್ತೆ, ಮತ್ತೆ ಟ್ರಾನ್ಸ್ಪೋರ್ಟ್ ನ ಅನುಕೂಲ ಆಗುತ್ತೆ ಅನ್ಕೊಂಡು ಇಲ್ಲೇ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಪರಿಚಯ ತಿಳಿಸ್ಕೊಡಿ.
ಸರ್. ನಾವು ನಂದಿ ಫುಡ್ ಮಷೀನ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ದು ಚಿಕ್ಕ ಮಷೀನ್ ಇದು, ಇದಕ್ಕೆ ಚೋಟು ಮಷೀನ್ ಅಂತ ಹೇಳ್ತೀವಿ.
ಓಕೆ ಹ್ಮ್ ಓಕೆ
ಇದಕ್ಕಿಂತ ಚಿಕ್ಕದೊಂದಿದೆ, ಅದು ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ ಕೂತ್ಕೊಂಡ್ಬಿಟ್ಟು ಮಾಡುವಂತ ಮಷೀನ್ ನಾವು ಪ್ರೊಡಕ್ಷನ್ ಮಾಡಿದ್ದೀವಿ. ಇದು ಗಂಟೆಗೆ ಏನಿಲ್ಲ ಅಂತಂದ್ರೆ ನಿಮಗೆ ಒಂದು ಐದ್ನೂರಿಂದ ಆರ್ನೂರು ರೊಟ್ಟಿ ಬರುತ್ತೆ. ಇದರಲ್ಲಿ ಎಲ್ಲ ಡಿಫ್ರೆಂಟ್ ಆಫ್ ಟೈಪ್ಸ್ ಅಲ್ಲಿ ನಿಮ್ಗೆ ಕಟ್ರುಗಳು ಸಿಗ್ತವೆ.
ಓಕೆ ಓಕೆ
ಹತ್ತು, ಹತ್ತುವರೆ, ಹನ್ನೊಂದು, ಹನ್ನೆರಡು, ಹದಿಮೂರು ಸೈಜ್ ತನಕ ನಿಮ್ಗೆ ಈ ಕಡೆ ಗುಲ್ಬರ್ಗ ಮಂದಿ ಯೂಸ್ ಮಾಡ್ಕೋಬಹುದು.
ಹಾ
ಹಿಟ್ಟು ಹಾಕೊಳ್ಳೋದು ಇರುತ್ತೆ ಇದರಲ್ಲಿ.
ಓಕೆ, ಇಲ್ಲಿ ಹಿಟ್ ಹಾಕೊಳ್ಳೋದು.
ನೀವು ಹಾ ಇಲ್ಲಿ ಹಿಟ್ಟು ಹಾಕೊಳ್ಳೋದು.
ಓಕೆ
ಆ ನಂತರ ಇಲ್ಲಿ ನಿಮಗೆ ಅಲ್ಲಿ ಲೇಯರ್ ಆಗಿ ಬಂದಾಗ ಹಸಿ ಹಿಟ್ಟು ನಿಮಗೆ ತಕೊಳ್ಳೋದಕ್ಕೆ ಈಸಿ ಆಗೋ ಪ್ರಕಾರವಾಗಿ ಇಲ್ಲಿ ಒಣ ಹಿಟ್ಟನ್ನು ನಾವು ಹಾಕೊಳ್ಳೋದಕ್ಕೂ ಒಂದ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ.
ಹಾ ಓಕೆ
ಇವೆಲ್ಲ ನಿಮಗೆ ಥಿಕ್ನೆಸ್ ಸೆಟ್ಟಿಂಗ್ಸ್ಗಳು ಬರ್ತವೆ.
ಓಕೆ, ದಪ್ಪ ಸಣ್ಣ.
ತಿಳು ತಿಳುವ ದಪ್ಪ.
ಓಕೆ
ಹಾ ಇದು ಚಿಕ್ಕ ಮಷಿನ್ ಇದು. ಇದಕ್ಕಿಂತ ಚಿಕ್ಕದು ಒಂದಿದೆ, ಇದು ದೊಡ್ಡ ಮಷಿನ್ ಸರ್ ಇದು.
ಓಕೆ
ಇದು ಏನಪ್ಪಾ ಅಂತಂದ್ರೆ ನಿಮ್ಗೆ ಇದರಲ್ಲಿ ಹಾಫ್ ಎಚ್ ಪಿ ಮೋಟರ್ ಇರುತ್ತೆ.
ಹಾ
ಇದು ನಿಮ್ಗೆ ಬಾಡಿ ಲೆಂತ್ ಜಾಸ್ತಿ ಇರುತ್ತೆ, ಸ್ಪೇಸ್ ಜಾಸ್ತಿ ಇರುತ್ತೆ, ರೊಟ್ಟಿ ಸುಲಭವಾಗಿ ನೀವು ತಕೋಬಹುದು.
ಹೌದು. ಓಕೆ
ಬೇಸಿಕ್ ಏನಿರುತ್ತೆ, ಏಜ್ ಕಟ್ಟಾಗಿರೋದು ಒನ್ ಟೈಮ್ ನೀವು ಅಂಟಿಸ್ಬಿಟ್ರೆ ಸಾಕು, ಅದು ರಿಟರ್ನ್ ಬೆಲ್ಟ್ ಮುಖಾಂತರ ಬಂದು ನಿಮ್ಗೆ ಎಲ್ಲಿ ಹಿಟ್ ಹಾಕಿರ್ತೀರಾ ಅಲ್ಲಿಂದನೇ ಅದು ಇದು ಎರಡು ಸೇರಿ ಮಿಂಗಲ್ ಆಗಿ ಆಟೋಮೆಟಿಕ್ ಸರ್.
ಓಕೆ ಹ್ಮ್ ಫುಲ್ ಆಟೋಮೆಟಿಕ್ ಅಂದ್ರೆ ಇದು ಗಂಟೆಗೆ ಎಷ್ಟು ಬರುತ್ತೆ ಸರ್ ಇದರಲ್ಲಿ?
ಗಂಟೆಗೆ ಆರ್ನೂರಿಂದ ಏಳ್ನೂರು ರೊಟ್ಟಿ ಬರುತ್ತೆ ಇದರಲ್ಲಿ, ಆರಾಮಾಗಿ ಆರಾಮಾಗಿ ತಗೋಬಹುದು.
ಆರಾಮಾಗಿ ಅಲ್ವಾ? ಓಕೆ, ಅಂದ್ರೆ ಸ್ವಲ್ಪ ಚೆನ್ನಾಗಿ ಬಿಸ್ನೆಸ್ ಮಾಡೋರಿಗೆ, ದೊಡ್ಡ ಬಿಸ್ನೆಸ್ ಮಾಡೋರಿಗೆ ತುಂಬಾ ಈಸಿ ಇದೆ.
ಚೆನ್ನಾಗಿ ಮಾಡ್ಬೋದು ಸರ್, ಮಾಡ್ಬೋದು, ತುಂಬಾ ಈಸಿ ಸರ್.
ಓಕೆ ಸರ್, ಈ ರೊಟ್ಟಿ ಮಿಷಿನ್ ಇಂದ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದು
ಸರ್ ಒಂದ್ ದಿವ್ಸಕ್ಕೆ ಏನಿಲ್ಲ ಅಂತಂದ್ರು ನಾಲ್ಕರಿಂದ ಐದು ಸಾವಿರ ರೂಪಾಯಿ ದುಡ್ತಾ ಇದಾರೆ ಇವಾಗ. ಕಲಬುರಗಿ ಜನ ದುಡ್ತಾ ಇದಾರೆ, ಬೀದರ್ ಕೊಟ್ಟಿದೀವಿ, ಯಾದಗಿರಿ ಕೊಟ್ಟಿದೀವಿ, ಹುಮ್ನಾಬಾದ್ ಕೊಟ್ಟಿದೀವಿ. ಪ್ರತಿ ದಿವಸ ಏನಿಲ್ಲ ಅಂತಂದ್ರು ನಿಮಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ಆರ್ನ್ ಬೇಕಾದಾಗ ಮಾಡ್ಕೋಬಹುದು ಸರ್.
ಈ ರೊಟ್ಟಿ ಮೆಷಿನ್ ಇಂದ?
ಹಾ, ಈ ರೊಟ್ಟಿ ಮಷಿನ್ ಇಂದ.
ಓಕೆ ಓಕೆ ರೊಟ್ಟಿ ಮೆಷಿನ್ ಅಂತಂದ್ರೆ ಇಲ್ಲಿ ಯಾವ್ಯಾವ ಟೈಪ್ ಎಲ್ಲ ರೊಟ್ಟಿ ಮಾಡ್ಕೋಬಹುದು?
ಇದರಲ್ಲಿ ನೀವು ಜೋಳದ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಸಜ್ಜೆ ರೊಟ್ಟಿ ಮಾಡ್ಬೋದು, ಗೋಂಜೋಳ ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು. ಡಿಫ್ರೆಂಟ್ ಆಫ್ ಏನಪ್ಪಾ ಅಂತಂದ್ರೆ ಈ ತರ ನಿಮಗೆ ಡ್ರಮ್ ಬರುತ್ತೆ.
ಓಕೆ
ಇದು ನಿಮಗೆ ರೊಟ್ಟಿದು ಡೈ, ಆಕ್ಚುಲಿ ಹೇಳ್ಬೇಕಂದ್ರೆ ಇದು ರೊಟ್ಟಿದು.
ಹಾ ಹಾ ಹಾ
ಇದರಲ್ಲಿ ಪಾಪಡ್ ಅಥವಾ ಪಾನಿಪುರಿ ಬೇಕಾದ್ರೂ ಮಾಡ್ಕೋಬಹುದು.
ಡೈ ಚೇಂಜ್ ಮಾಡ್ಕೊಂಡ್ರೆ ಮುಗೀತಷ್ಟೇ.
ಡೈ ಹಾ ಡೈ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಮುಗೀತು ಅಷ್ಟೇ.
ರೊಟ್ಟಿ, ಪಾನಿಪುರಿ, ಪಾಪಡ್ ಏನ್ ಬೇಕಾದ್ರೆ ಮಾಡ್ಕೋಬೋದಲ್ವಾ?
ಏನ್ ಬೇಕಾದ್ ಮಾಡ್ಕೋಬಹುದು ಸರ್.
ಒಂದೇ ಮಷೀನ್ ಅಲ್ಲಿ ಏನ್ ಬೇಕಾದ್ರೆ ಬಿಸ್ನೆಸ್ ತರ.
ಒಂದೇ ಮಷೀನ್ ಅಲ್ಲಿ ಎಲ್ಲಾ ತರ ಬಿಸ್ನೆಸ್ ಮಾಡ್ಕೊಳ್ಳುವಂತ ಮಷಿನ್ ಇದು.
ಓಕೆ,
ನಮ್ಮಲ್ಲಿ ಒನ್ ಎಚ್ ಪಿ ಮಾಡಲ್ ಒಂದಿದೆ, ಫುಲ್ ದೊಡ್ಡದು.
ಓ ಫುಲ್ ದೊಡ್ಡದಿದು. ಓಕೆ,
ಇದರಲ್ಲಿ ಏನೆಲ್ಲ ಗಂಟೆಗೆ ಹನ್ನೆರಡು ನೂರು ರೊಟ್ಟಿ ಮಾಡ್ಕೋಬಹುದು. ಇದರಲ್ಲಿ ಸಾವಿರದ ಏಳ್ನೂರು ರೊಟ್ಟಿ ಮಾಡ್ಕೋಬಹುದು.
ಸಾವಿರದ ಎರಡ್ನೂರು ರೊಟ್ಟಿ. ಓಕೆ, ಹಾ ಓಕೆ,
ಇದಕ್ಕೆ ಸೇಮ್ ಇದೇ ತರನೇ ಇದಕ್ಕೂ ರಿಟರ್ನ್ ಬೆಲ್ಟ್ ಇರುತ್ತೆ. ಇಲ್ಲಿ ಹಿಟ್ ಹಾಕೊಳ್ಳೋದು ಇರುತ್ತೆ, ಇಲ್ಲಿ ಒಣ ಹಿಟ್ ಹಾಕೊಳ್ಳೋದು ಇರುತ್ತೆ, ಸೇಮ್ ಮೆಕ್ಯಾನಿಸಮ್ ಇರುತ್ತೆ.
ಹಾ ಹ್ಮ್
ಇದು ಥಿಕ್ನೆಸ್ ಸೆಟ್ಟಿಂಗ್ ಮಾಡೋದು.
ಓಕೆ,
ನಿಮ್ಮ ಬಿಸ್ನೆಸ್ ವೈಲ್ಡ್ ಆದಂಗೆಲ್ಲ ಇದು ಮಷಿನ್ ತಗೊಳ್ಳೋದಕ್ಕೆ ಯೋಗ್ಯ.
ಹಾ
ಅದು
ಯೂಸ್ ಸ್ಟಾರ್ಟಿಂಗ್ ಚಿಕ್ಕ ಮಷಿನ್ ತಗೊಂಡು ಆಮೇಲೆ ದೊಡ್ಡ ಮಿಷಿನ್ ಬೇಕಾದ್ರೆ ತಗೊಂಡ್ಗೆ ಚೇಂಜ್ ಮಾಡ್ಕೋಬಹುದು.
ದೊಡ್ಡ ಮಷಿನ್ ತಗೊಳ್ಳೋದಕ್ಕೆ ಯೋಗ್ಯ.
ಓಕೆ ಸರ್, ಈಗ ಕೆಲವರು ರೊಟ್ಟಿ ಅಗಲ ಜಾಸ್ತಿ ಬೇಕು ಅಥವಾ ದಪ್ಪ ಬೇಕು, ತಿಳು ಬೇಕಂತ ಎಲ್ಲ ಸೆಟ್ಟಿಂಗ್ ಇರುತ್ತಲ್ವಾ?
ಎಲ್ಲ ಸೆಟ್ಟಿಂಗ್ ಇರುತ್ತೆ ಸರ್.
ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಯಾವ ತರ ಬೇಕಾದ್ರೂ ನೀವು ಇಲ್ಲಿ ಇದೆಲ್ಲ ನಾನು ನಿಮ್ಗೆ ತೋರಿಸಿದ್ದೀನಲ್ಲ, ಈ ತರ ಇಲ್ಲಿ ಸೆಟ್ಟಿಂಗ್ ಇರುತ್ತೆ.
ಹಾ ಓಕೆ,
ಈ ಥಿಕ್ನೆಸ್ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಇದೇ ಇರುತ್ತೆ. ನಿಮ್ಗೆ ತೆಳು ಆಗಲಿ ದಪ್ಪ ಆಗಲಿ ಬೇಕಾದ್ರೆ ನೀವು ಸೆಟ್ಟಿಂಗ್ ಮಾಡ್ಕೋಬಹುದು.
ಫುಡ್ ಮಿಷಿನ್ ಅಂತಂದ್ರೆ ನಂಬರ್ ಒನ್ ಬ್ರಾಂಡ್ ಅಂತ ಹೇಳಿದ್ರಿ, ಏನ್ ಕಾರಣ ಸರ್ ಕಸ್ಟಮರ್ ಅಷ್ಟು ನಿಮ್ಮನ್ನ ಇಷ್ಟಪಡಕ್ಕೆ?
ಹೌದು ಸರ್, ನಮ್ಮಲ್ಲಿ ಕಸ್ಟಮರ್ ಎದಕ್ಕೆ ಇಷ್ಟಪಡ್ತಾರಂತಂದ್ರೆ ನಾವು ಒಂದ್ ವರ್ಷ ಗ್ಯಾರಂಟಿನೂ ಕೊಡ್ತೀವಿ, ಒಂದ್ ವರ್ಷ ಸರ್ವಿಸ್ ಫ್ರೀನೂ ಇರುತ್ತೆ. ಒಂದೇ ವರ್ಷಕ್ಕೆ ಅಂತ ನಾವು ಸೀಮಿತ ಕೊಡಲ್ಲ. ಅವರು ನಮ್ಮ ಬಾಂಧವ್ಯ, ನಾವು ಅವರು ಇರೋವರೆಗೂ ನಾವು ಅವ್ರ ಸರ್ವಿಸ್ ಕೊಡ್ತಾನೆ ಹೋಗ್ತಾ ಇದೀವಿ. ಹಿಂಗಾಗಿ ಇವತ್ತಿನವರೆಗೂ ನಮ್ಮಲ್ಲಿ ನಂದಿ ಫುಡ್ ಮಷಿನ್ ಅಂತ ತಿಳ್ಕೊಂಡೆ ಹುಡ್ಕೊಂಡ್ ಬರೋರು ಜಾಸ್ತಿ ಇದ್ದಾರೆ ಆ ಸರ್ವಿಸ್ ಕೊಡೋದಕ್ಕೆ. ಇನ್ನೊಂದ್ ಏನ್ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ, ಈ ಇದೇನೆಲ್ಲ ಇದೆಯಲ್ಲ ಬಾಡಿ ಕ್ವಾಲಿಟಿ ಏನಿದೆಯಲ್ಲ ಇದೆಲ್ಲ ಫುಡ್ ಗ್ರೇಡ್ ಸ್ಟೀಲೇ ಇದು.
ಓಕೆ,
ಇದಕ್ಕೆ ಆಲ್ಮೋಸ್ಟ್ ನಾವು ಜಿ ಎಸ್ ಎಲ್ ಹಾಕೋದು. ಜಿ ಎಸ್ ಎಲ್ ಜಿಂದಾಲ್ ಸ್ಟೀಲ್ ಕೇಳಿರ್ಬೋದು ನೀವು.
ಓಕೆ, ಹೌದು,
ಇದೆಲ್ಲ ಜಿಂದಾಲ್ ಸ್ಟೀಲ್
ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡ್ತೀರಲ್ಲ.
ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡೋದು.
ಓಕೆ, ಮೋಟ್ರ್ ಯಾವ ತರ ಸರ್ ಎಲ್ಲ?
ಮೋಟ್ರ್ ನಾವು ಹಾಕೋದು ವಿಗಾರ್ಡ್ ಹಾಕ್ತಿವಿ ಸರ್.
ಓ, ವಿಗಾರ್ಡ್ ಹಾಕ್ತೀರಿ.
ಹೌದು, ವಿಗಾರ್ಡೆ ಹಾಕೋದು. ಅದಕ್ಕೆ ಫಸ್ಟ್ ಹೆಲಿಕಲ್ ಗೇರ್ ಬಾಕ್ಸ್ ಹಾಕ್ತಿವಿ.
ಹಾ
ಇದಕ್ಕೆ ಎರಡಕ್ಕೂ ನಾವು ನಿಮ್ಗೆ ಒಂದ್ ವರ್ಷ ವಾರಂಟಿ ಕೊಡ್ತೀವಿ.
ಓಕೆ,
ಆ ಒಂದ್ ವರ್ಷದಲ್ಲಿ ನಿಮ್ಗೆ ಏನಾದ್ರೂ ಮನೆಯಲ್ಲಿ ಹೆಚ್ಚು ಕಮ್ಮಿ ಪವರ್ ಕಟ್ ಆಗಿ ಏನಾದ್ರೂ ಬರ್ನ್ ಆತಂದ್ರೂ ಸಹಿತ ನಾವು ಪೀಸ್ ಟು ಪೀಸ್ ನಾವು ನಿಮ್ಗೆ ಚೇಂಜ್ ಮಾಡ್ಕೊಡ್ತೀವಿ
ಹಾ ಮಷಿನ್ ಕೊಟ್ಮೇಲೆ ಸರ್ವಿಸ್ ಕೊಡಲ್ಲ ಅಂತ ಇರ್ತಾರೆ, ನಿಮ್ದು ಯಾವ ತರ ಸರ್ ಎಲ್ಲ?
ಸರ್. ನಮ್ದು ಮಷಿನ್ನೇ ಗ್ಯಾರಂಟಿ ಇರುತ್ತೆ, ಒಂದು ಫುಲ್ ಫ್ರೀ ಸರ್ವಿಸ್ ಕೊಡ್ತೀವಿ ನಾವು ಸರ್. ನಾವು ಈಗ ಇಲ್ಲಿ ಕಲಬುರಗಿಯಲ್ಲೇ ನಾವು ಓಪನ್ ಮಾಡಿದ್ದೀವಿ. ಈ ನಾಲ್ಕು ಅಂದ್ರೆ ಏನು, ಬೀದರ್ ಆಗ್ಬೋದು, ರಾಯಚೂರ್ ಆಗ್ಬೋದು, ಕಲಬುರಗಿ ಜನ ಆಗಿರ್ಬೋದು, ಈ ಇದನ್ನ ಸದುಪಯೋಗ ಪಡಿಸ್ಕೊಡ್ರಿ ಅಂತ ತಿಳ್ಕೊಂಬಿಟ್ಟು ನಾನು ಕೇಳ್ಕೊತೀನಿ ಸರ್.
ಸರ್ ಈಗ ಈ ಹಿಟ್ಟು ಕಲ್ಸ್ಬೇಕಾಯ್ತಂದ್ರೆ ಹಿಟ್ಟು ಕಲ್ಸೋ ಮಷಿನ್ ಇದೆ ನಿಮ್ಮ ಹತ್ರ?
ಇದೆಯಲ್ಲ ಸರ್, ಇದೆ ಇದು ಐದು ಕೆಜಿ ಸಿಗುತ್ತೆ ನಿಮ್ಮ ಹತ್ರ, ಇದು ಹತ್ತು ಕೆಜಿನೂ ಸಿಗುತ್ತೆ.
ಹಾ ಹಾ
ಏಳು ಕೆಜಿದು ಒಂದಿದೆ.
ಓಕೆ,
ಈ ತರ ನೀವು ಹಿಟ್ಟು ಇದರಲ್ಲಿ ಕಲ್ಸ್ಕೊಂಡ್ಬಿಟ್ಟು ಕಲ್ಸ್ಕೋಬೋದು ಸರ್, ರೊಟ್ಟಿ ಮಾಡ್ಕೋಬೋದು
ಇದರಲ್ಲೇ ಕಲ್ಸ್ಕೋಬೇಕು, ಆರಾಮಾಗಿ ಇದರಲ್ಲಿ ರೊಟ್ಟಿ ಮಾಡ್ಕೋಬಹುದಲ್ವಾ ಸರ್? ಈಗ ರೊಟ್ಟಿನ ಎಲ್ಲೆಲ್ಲಿ ಮಾರಾಟ ಮಾಡ್ಬೋದು ಸರ್ ಅವ್ರಿಗೆ?
ಸರ್. ಪಿ ಜಿಗಳು ಕೊಡ್ಬೋದು, ಹಾಸ್ಟೆಲ್ಗಳು ಕೊಡ್ಬೋದು, ಡಾಬಾಗಳು ಕೊಡ್ಬೋದು, ಸಾವ್ಜೀಸ್ ಖಾನಾವಳಿ ಕೊಡ್ಬೋದು, ಲಿಂಗಾಯತರ ಖಾನಾವಳಿ ಕೊಡ್ಬೋದು.
ಹೋಟೆಲ್ ಹೋಟೆಲ್
ಪ್ರತಿಯೊಬ್ರು ಡಾಬಾ ಮಾಡ್ಬೋದು,
ಡಾಬಾ ಎಲ್ಲಿ ಬೇಕಾದ್ರೆ ಮಾರಾಟ ಮಾಡ್ಬೋದು. ಇಲ್ಲ ಅವರೇ ಹಿಟ್ಟು ತಂದು ಕೊಟ್ರು ಮಾರಾಟ ಮಾಡಿ ಇಸ್ಕೊಳ್ಬೋದಲ್ವಾ?
ಮಾಡ್ಕೊಡ್ಬೋದು ಸರ್, ಮಾಡ್ಕೊಡ್ಬೋದು.
ಓಕೆ, ಒಳ್ಳೆ ಬಿಸ್ನೆಸ್ ಅಂತ ಹೇಳಿದ್ರೆ.
ಒಳ್ಳೆ ಬಿಸ್ನೆಸ್ ಸರ್.
ಇನ್ನು ಏನಂತ ಹೇಳ್ತಾರೆ ಸರ್ ಈ ರೊಟ್ಟಿ ಮಷಿನ್ ಬಗ್ಗೆ ನಮ್ಮ ಕಲಬುರಗಿ ಜನಕ್ಕೆಲ್ಲ? ಮೊದಲೆಲ್ಲ ಹುಬ್ಳಿಯಲ್ಲಿ ಇತ್ತು ನಂದಿ ಫುಡ್ ಮಷಿನ್, ಈಗ ಕಲಬುರಗಿ ಬಂದಿದ್ದೀರಾ, ಎಲ್ಲ ತಿಳಿಸ್ಕೊಡಿ ಸರ್. ಎಲ್ಲ
ಸರ್, ಮೇನ್ ಕಾನ್ಸೆಪ್ಟ್ ಮಾಡಿದ ಅಂತಂದ್ರೆ ಅವರಿಗೆ ಟ್ರಾನ್ಸ್ಪೋರ್ಟೇಷನ್, ಮನಿ ಸೇವಿಂಗ್. ಯಾರು ಬಡ ಜನ ಇರ್ತಾರಲ್ಲ, ಈಗ ಮೂರ್ನಾಲ್ಕು ಜನ ಕಲ್ತು ಹುಬ್ಳಿಗೆ ಹೋಗ್ಬೇಕಂದ್ರೆ ಅವ್ರಿಗೆ ಒಂದು ಐದು ಸಾವಿರ ಹತ್ತು ಸಾವಿರ ಏನೋ ಒಂದು ಎಕ್ಸ್ಪೆಂಡಿಚರ್ ಬರ್ತಾವ್ರ. ಹೋಗೋದು ಬಸ್ಸಿನ ಚಾರ್ಜ್ ಆಯ್ತು, ಅದೆಲ್ಲ ವೆಹಿಕಲ್ ಆಯ್ತು, ಅವ್ರದ್ದು ಅಲ್ಲಿ ಸ್ಟೇ ಮಾಡೋದಾಯ್ತು. ಸೊ ಅದೆಲ್ಲ ಸೇವಿಂಗ್ ಆಗ್ಬೇಕಂತ ಹೇಳಿನೆ. ಸೊ ಅಲ್ಲಿ ಏನ್ ಕಾಸ್ಟ್ ಕೊಡ್ತಾರ ಸೇಮ್ ಇಲ್ಲೂ ಇಲ್ಲೂ ಅದೇ ಕಾಸ್ಟ್ ಕೊಡ್ತೀವಿ ಅಷ್ಟೇ. ಅವ್ರಿಗೆ ಹೋಗೋ ಬರೋ ಟ್ರಾನ್ಸ್ಪೋರ್ಟೇಷನ್ ಉಳಿತಾಯ, ಸಿಕ್ಕಾಪಟ್ಟೆ ಉಳಿತಾಯ ಆಗುತ್ತೆ.
ಟ್ರಾನ್ಸ್ಪೋರ್ಟ್ ಉಳಿತಾಯ ಆಗುತ್ತೆ, ದುಡ್ಡುನೇ ಉಳಿತಾಯ ಆಗುತ್ತೆ.
ಇದು ಮನೇಲಿ ಕುಂತೇನೆ ಅವರಿಗೆ ಬಿಸ್ನೆಸ್ ಮಾಡ್ಕೋಬೇಕಂತ ಇದು ಸ್ವಯಂ ಯಾರ್ಯಾರಿಗೆ Bidar district, Yadgir district, Gulbarga district ಮತ್ತೆ ರಾಯಚೂರು ಡಿಸ್ಟಿಕ್ ಇದು ಸರೌಂಡ್ ಆಗುತ್ತೆ, ನಿಯರ್ ಆಗುತ್ತೆ ಅಂತ ಹೇಳಿ ಸೊ ಇಲ್ಲಿ ಪಾಯಿಂಟ್ ಮಾಡ್ಕೊಟ್ಟಿದ್ದಾರೆ ಸರ್.
ಸ್ವಯಂ ಉದ್ಯೋಗ ಮಾಡ್ಕೋಬಹುದು ಮನೇಲಿ ಇದ್ಕೊಂಡೆ.
ಅದು ಇಲ್ಲೇ ಬ್ರಾಂಚ್ ಮಾಡಿದೀವಿ ಸರ್.
ಇಲ್ಲೇ ಬ್ರಾಂಚ್ ಮಾಡ್ಕೊಂಡ್ರಿ. ಮೋದಿ ಸಾಹೇಬರೇ ಹೇಳಿದ್ದಾರೆ ಆ ಕಲಬುರಗಿ ರೊಟ್ಟಿ ಅಂತಾನೆ ಫೇಮಸ್ ಅಂತ ಹೇಳಿದ್ದಾರೆ.
ಹೌದು
ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ನಮ್ ಜನರಿಗೆ?
ಸರ್, ಮೋದಿ ಸರ್ ಎಕ್ಸ್ಪ್ಲೇನ್ ಆದ್ಮೇಲೆ ಮನ್ ಕಿ ಬಾತ್ ಅಲ್ಲಿ ಏನ್ ಹೇಳಿದ್ರಲ್ಲ, ಸೊ ಅವಾಗ್ಲಿಂದ ಎನ್ಕ್ವೈರೀಸ್ ಜಾಸ್ತಿ ಆಗ್ಬಿಟ್ಟಿದೆ ಸ್ವಲ್ಪ. ನಮ್ಗೆ ಇವನ್ ಮಷೀನ್ ಡೆಲಿವರಿ ಕೊಡಕ್ಕೆ ಅಷ್ಟು ಇನ್ಸಫಿಷಿಯಂಟ್ ಆಗ್ತಾ ಇದೆ.
ಓಕೆ,
ಸೊ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಸರ್. ಇನ್ನೂ ಹೆಚ್ಚು ಆಗ್ಲಿ, ಅವರು ಹೆಚ್ಚು ಆಗ್ಲಿ, ನಮ್ದು ಬಿಸ್ನೆಸ್ ಡೆವಲಪ್ ಆಗ್ಲಿ, ಒಂದ್ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಫೋರ್ ನಾಲ್ಕ ನಾಲ್ಕೈದು ಫ್ಯಾಮಿಲಿ ಬದುಕ್ಲಿ, ಮತ್ತೆ ಬೇರೆ ರೊಟ್ಟಿ ಅದು ಮಾಡೋರಿಗೂ ಅವ್ರಿಗೂ ಯೂಸ್ಫುಲ್ ಆಗ್ಲಿ ಅಂತ ಹೇಳಿ ಒಂದ್ ಸೆಂಟರೇ ಒಂದು ಯೂನಿಟೇ ಇಲ್ಲಿ ಮಾಡ್ಕೊಂಡಿದ್ದೀವಿ ಸರ್ ನಾವು ಬ್ರಾಂಚ್ ಗುಲ್ಬರ್ಗದಲ್ಲಿ ಮಾಡ್ಕೊಂಡಿದ್ದೀವಿ.
ಗುಲ್ಬರ್ಗದಲ್ಲಿ. ಸರ್ ಈಗ ಜನರಿಗೆ ಒಮ್ಮಲ್ಲಿಗೆ ದುಡ್ಡು ಕೊಟ್ಟು ತಗೊಳಕ್ ಆಗಲ್ಲ, ಸಬ್ಸಿಡಿ ಇದ್ರೆ ಅನುಕೂಲ ಅಂತ ಹೇಳ್ತಾರೆ. ಏನಾದ್ರು ಸಬ್ಸಿಡಿ ಇದೆಯಾ ಸರ್ ಇದಕ್ಕೆ?
ಸರ್ ಇದೆಯಲ್ಲ ಸರ್, ಈ ಮಷಿನ್ ಮೇಲೆ ನಾವು ಮೂವತ್ತೈದು ಪರ್ಸೆಂಟ್ ಕೊಡ್ತೀವಿ.
ಓಕೆ,
ಪ್ರತಿಯೊಂದನ್ನು ಕಸ್ಟಮರ್ಗಳಿಗೆ ಕೊಟೇಶನ್ ಪರ್ಪಸ್ ಪ್ರಕಾರ ಅವ್ರಿಗೆ ಮೂವತ್ತೈದು ಪರ್ಸೆಂಟ್ ಕೊಡ್ತೀವಿ. ಡಿ ಆರ್ ಪಿ ಮುಖಾಂತರ ನಿಮ್ಗೆ ಅವ್ರ ನಂಬರ್ ಕೊಡ್ಸ್ಬಿಟ್ಟು ನಿಮ್ಗೆ ಲೋನ್ ಆಗೋ ತರ ನಿಮ್ಗೆ ಸಪೋರ್ಟ್ ಮಾಡ್ಕೊಡ್ತೀವಿ ಸರ್.
ಸಪೋರ್ಟ್ ಮೂವತ್ತೈದು ಪರ್ಸೆಂಟ್ ಇರುತ್ತೆ.
ಪಕ್ಕಾ ಸರ್
ಆರಾಮಾಗಿ ನೀವೇ ಅದನ್ನ ಸಪೋರ್ಟ್ ಮಾಡಿಸಿ ಕೊಡ್ತೀರ ಅವ್ರಿಗೆ.
ಕೊಡ್ತೀವಿ ಸರ್.
ಓಕೆ, ಮೈನರ್ ಸರ್ವಿಸ್ ಇದ್ರೆ ಯಾವ ತರ ಸಪೋರ್ಟ್ ಮಾಡ್ತೀರಲ್ಲ?
ಸರ್ ನಾವು ಮೈನರ್ ಸರ್ವಿಸ್ ಇತ್ತಪ್ಪ ಅಂತಂದ್ರೆ ಈ ತರ ಅವ್ರಿಗೆ ನಾವು ಟೂಲ್ ಕಿಟ್ಟ ಕೊಟ್ಬಿಡ್ತೀವಿ.
ಹಾ, ಇವೆಲ್ಲ ಕೊಟ್ಬಿಡ್ತಾರ ಅದ್ರೊಳಗಡೆ?
ಇದೆಲ್ಲ ಕೊಟ್ಟಿರ್ತೀವಿ ಸರ್, ಇದೆಲ್ಲ ಸಿಗುತ್ತೆ ಸರ್.
ಇವೆಲ್ಲ ಸಿಗುತ್ತ ಅವ್ರಿಗೆಲ್ಲ? ಓಹೋ, ಇವೆಲ್ಲ ಕೊಟ್ಬಿಡ್ತಾರೆ. ಹಾ ಹಾ
ಯಾಕಂತಂದ್ರೆ ಇದೆಲ್ಲ ಮೈನರ್ ಮೈನರ್ ಸೆಟ್ಟಿಂಗ್ ನಾವು ಏನ್ ಮಾಡ್ಕೋಬೇಕಂತ ತಿಳ್ಕೊಂಡ್ಬಿಟ್ಟು ಎಲ್ಲ ಹೇಳಿರ್ತೀವಿ.
ಹಾ
ಬಟ್ ಅಷ್ಟು ಮಿಕ್ಕಿ ಅವ್ರಿಗೆ ನಾವು ಟೂಲ್ ಕೊಟ್ಟಿದ್ದು ಅವ್ರು ಮಾಡಕ್ ಆಗಿಲ್ಲ ಅಂತಂದ್ರು ಸಹಿತ ನಮ್ ಟೀಮ್ ಅವ್ರು ಬಂದ್ಬಿಟ್ಟು ಅದನ್ನ ಏನೇ ಇದ್ರು ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಟ್ಬಿಡ್ತಾರೆ ಸರ್.
ಸರ್, ಮೈನರ್ ಏನಾದ್ರು ಸ್ವಲ್ಪ ಲೂಸ್ ಆದ್ರೆ ಮಾಡಿದ್ರೆ ಸ್ವಲ್ಪ ಸೆಟ್ಟಿಂಗ್ ಮಾಡ್ಕೊಳ್ತಿದ್ರೆ ಇದರಿಂದ ಟೂಲ್ ಕಿಟ್ ಇದೆಲ್ಲ ಫ್ರೀ ಆಗಿ ಕೊಡ್ತಾರೆ?
ಎಲ್ಲಾ ತರ ಎಲ್ ಹಾ ಎಲ್ಲ ಎಲ್ಲ ಫ್ರೀ ಆಯ್ತು ಸರ್, ಎಲ್ಲ ಫ್ರೀ ಸರ್.
ಇಷ್ಟೆಲ್ಲ ಫ್ರೀನಾ? ಓಕೆ, ಅವರೇ ಮಾಡ್ಕೋಬಹುದು ಏನಾದ್ರು ಲೂಸ್ ಆದ್ರೆ ಮಾಡಿದ್ರೆ.
ಅವರೇ ಮಾಡ್ಕೋ ಅವರೇ ಅವರೇ ಮಾಡ್ಕೋಬೋದು ಸರ್.
ಸರ್ ಈಗ ರೊಟ್ಟಿ ಮಿಷಿನ್ ಅಂತ ತಕ್ಷಣ ರೇಟ್ ವೈಸ್ ಇಂಪಾರ್ಟೆಂಟ್. ಏನ್ ರೇಟ್ ಅಲ್ಲಿ ರೊಟ್ಟಿ ಮಿಷಿನ್ ಸಿಗ್ತಾ ಇದೆ ಸರ್?
ಸರ್ ನಮ್ಮಲ್ಲಿ ಮೊಬೈಲ್ ಬೆಲೆಗೆ ನಮ್ಮಲ್ಲಿ ರೊಟ್ಟಿ ಮಷಿನ್ ಸಿಗ್ತಾ ಇದಾವೆ.
ಒಂದು ಮೊಬೈಲ್ ಬೆಲೆಯಲ್ಲಿ ರೊಟ್ಟಿ ಮಿಷಿನ್.
ಒಂದು ಒಂದು ಮೊಬೈಲ್ ಬೆಲೆಗೆನೆ ರೊಟ್ಟಿ ಮಷಿನ್ ಸಿಗ್ತಾ ಇದಾವೆ.
ಓಕೆ,
ಆ ನಂತರ ನಿಮ್ಗೆ ಬೇಕಾದಂಗೆಲ್ಲ ಕೆಲವೊಂದು ಇದ್ರ ಮೇಲೆ ರೇಟ್ಗಳು ಇದಾವೆ, ಮಾಡಲ್ಸ್ ಮೇಲೆ ರೇಟ್ಗಳು ರೇಟ್ಗಳು ಇದಾವೆ.
ವೆರೈಟಿ ಮೇಲೆ ಮಾಡಲ್ಸ್ ಮೇಲೆ ಎಲ್ಲ ಡಿಪೆಂಡ್ ಇದೆ. ಓಕೆ,
ಬಂದು ನೀವು ಇಲ್ಲಿ ವಿಸಿಟ್ ಕೊಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಹಾಕಿರ್ತೀವಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಪ್ರೈಸ್ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀವಿ.
ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀರಿ.